ಹೇಳಂತೂ ಮಾಡೋದಿಲ್ಲ ಸರ್ ಸಂಗೀತ ಬಾರ್ ರೆಸಿಡೆಂಟ್ ರೆಸ್ಟೋರೆಂಟ್ ಬಗ್ಗೆ ತಮ್ಮ ಮಾತು ಎಂದಿನಂತೆ ಇಲ್ಲಿ ನಡೆದಿರತಕ್ಕಂತಹ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂತ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯ ಪೂರ್ವಕವಾದ ಸಾಷ್ಟಾಂಗ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಉಟ್ಕೊಂಡು ಎಲ್ಲರ ಮಾತಿನ ಹೊರೆ ನೀವೇ ಇಟ್ಕೊಂಡು ಹೊರೆ ಮಹಿಳೆ ಆಗಿಬಿಟ್ಟಿದ್ದೀರಾ ಸಂತೋಷ ಆಯಿತು ಥ್ಯಾಂಕ್ ಯು ಈ ನಮ್ಮ ಸಂದೇಶ ಶೆಟ್ಟರು ನಾನು ಶೆಟ್ರು ಅಂತ ಕರಿತೀನಿ ಅಂತ ನಾನು ಯಾವಾಗಲೂ ಪ್ರೆಸ್ತೀ ಶೆಟ್ರನ್ನ ಶೆಟ್ರೆ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರೆ ಅಂತ ಕರಿಬೇಕು ಅದ್ರ ಬದಲು ಮಾಡಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದರೂ ನಾನು ಕತೆ ಕೇಳಿ ನನಗೆ ಇಷ್ಟಪಟ್ಟು ಯಾರಾದ್ರೂ ನನಗೇನಾದ್ರು ಖುಷಿ ಕೊಡುವಂಥದ್ದಿದ್ದರೆ ನಾನು ಖಂಡಿತವಾಗೂ ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅರ್ಧ ತಲೆ ಎಲ್ಲ ಬೋಳಿಸೋ ಅಂತಂದ್ರು ಕಂಟಿನ್ಯೂಟಿ ತುಂಬ ಇದೆ ಹಾಗಾಗಿ ಅದಲ್ಲದೆ ವಿಕ್ಗಳು ಅಡ್ಜೆಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಹೊಸಬ್ರ ಅಲ್ಲದೆ ಇದ್ರೂ ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನಲ್ಲೂ ಇರೋದ್ರಿಂದ ಅವರಿಗೆ ಆಗುವೆಲ್ಲ ಗೊತ್ತಿದೆ ಮತ್ತು ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲೋ ಒಂದು ಕಡೆ ಮಾಡಿಲ್ಲದೆ ಇರೋವಂಥ ಪಾತ್ರ ಇದು ಸೊ ಹಾಗಾಗಿ ಅವ್ರ ಶೇಡ್ ಇದೆ

ಇಲ್ಲ ಇವ್ರ ಬಗ್ಗೆ ಹೇಳಬೇಕು ಇವಾಗ ಹತ್ರ ಬಂದಿದ್ದಕ್ಕೆ ಹೇಳಲೇಬೇಕು ವಿ ಸೋಮಶೇಖರ್ ಅವ್ರನ್ನ ನೋಡಿದ್ದೀನಿ ವೈಟ್ ಆ್ಯಂಡ್ ವೈಟ್ ಹಾಕೋರು ಸಾಯಿ ಪ್ರಕಾಶ್ ಅವರು ನೋಡ್ತಿದ್ದೆ ಕಾಫಿ ಹಾಕೋರು ರಾಜನ್ ಸಿಂಗ್ ಬಾಬು ಅವರು ಕ್ಯಾಪ್ ಹಾಕೋರು ಎಸ್ ಅವರು ಟೋಪಿ ಹಾಕೋರು ಇವರು ಡೈರೆಕ್ಟಾಗಿ ಹೊಸ ಯೂನಿಫಾರ್ಮ್ ಕಂಡು ಇಟ್ಕೊಂಡಿದ್ದಾರೆ ಇದು ಈ ಥರ ಪಂಚೆ ಹಾಕ್ಕೊಂಡ್ರು ನಾನು ಅವತ್ತು ಹೋದಾಗ ನನಗೂ ಅದನ್ನೇ ಕೊಟ್ಟರು ಬಟ್ ಆ ಶೆಕೆ ಚೆನ್ನಾಗಿತ್ತು ಸೊ ಯೂಸ್ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಕೋಮಲ್ ಸರ್ ಸರ್ ಹೇಳಿದ್ರು ಕೊನೆಯಲ್ಲಿ ಬಂದಿದ್ದೀನಿ ಎಲ್ ಊಟ ಮಾಡಿ ಎಲ್ಲ ಏನು ಪ್ರಶ್ನೆ ಕೇಳಲ್ಲ ಅಂತ ಹೇಳಿದ್ರು ನಿಮ್ದೊಂದು ಸಪೋರ್ಟ್ ಇರಲಿ ಅಂತ ಕರ್ತೆ ಸರ್ ಥ್ಯಾಂಕ್ ಯು ಮಾಧ್ಯಮ ಮಿತ್ರವರಿಗೆ ಎಲ್ಲರಿಗೂ ಕೂಡ ನನಗೆ ಇಷ್ಟು ವರ್ಷಗಳ ಕಾಲ ಏಳು ಬೀಳುವಿನ ಜೊತೆಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಿ ಇದು ಏನು ಇನ್ನು ಕೆಲಸದಲ್ಲೇ ನಾವೆಲ್ಲ ಮಾಡ್ತೀವಿ ನಿಮ್ಮೆಲ್ಲರ ಬೆಂಬಲ ಸಹಕಾರ ಇರಲಿ ಎಲ್ಲರಿಗೂ ಥ್ಯಾಂಕ್ಸ್ ಮೇಘನ ಮೇಡಮ್ ಇವರು ಆವಾಗ ರಿಪೀಟ್ ಹೇಳಿದ್ರು ಯಾಕಂದರೆ ನಿಮ್ಮನ್ನು ಫೋಟೋ ಕಳಿಸಿದ್ದೆ ಇವರು ಅದ ಹೇಳಿ ಅಂತ ಅವ್ರು ಹೇಳೋದು ನಂಗೆ ನೆನ್ಪೋಗಿ ಅದು ಈಗ ನೆನ್ಪಿ ಅಣ್ಣ ಬನ್ನಿ